Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಲ್ಲ ದೈವಾನುಗ್ರಹ ಭಕ್ತ ಪ್ರಿಯರೇ, ಇವತ್ತಿನ ದಿವಸ ಆಜಾದ್ ಭಾರತ್ ಅಂತ ಒಂದು ಒಳ್ಳೆ ಚಿತ್ರವನ್ನ ನಮ್ಮ ರೂಪ ಮಾಡಿದಾಳೆ. ತುಂಬಾ ಸಂತೋಷ, ಒಳ್ಳೆ ಡೈರೆಕ್ಷನ್ ಮಾಡಿದಾಳೆ. ಇವರಿಗೆ ವಿಶೇಷ ಅಂದ್ರೆ, ನಮ್ಮಲ್ಲಿ ಬಹಳ ಜನ ಮಹಾತ್ಮ ಗಾಂಧಿನ ಎತ್ಕೊಂಡು ಹೋಗಿ ನೋಟಲ್ಲಿ ಹಾಕಿಟ್ಟು ಪಾಪ ಅವರೊಬ್ಬರೇ ಕಷ್ಟಪಟ್ಟವರು ಅನ್ಕೊಂಡ್ಬಿಟ್ಟಿದ್ದಾರೆ. ಫಾದರ್ ಆಫ್ the nation ಅಂತ ಹೇಳ್ಬಿಡ್ತಾರೆ. ಫಾದರ್ ಅಲ್ಲ, ಏನೂ ಅಲ್ಲ, ನಮ್ಮ ತಂದೆ ತಾಯಿ ನಮಗಿದ್ರೂ ಸಹ ಯಾವನ್ ಕಂಡಿಡ್ದೋ ಗೊತ್ತಿಲ್ಲ, ಮಹಾತ್ಮ ಗಾಂಧಿನ ಫಾದರ್ ಆಫ್ the nation ಅಂತ. ನಿಜವಾದ ದೇಶಭಕ್ತಿಗಳು ಇರ್ತಕ್ಕಂಥ ಬಹಳಷ್ಟು ಜನ ಆಜಾದ್ ಭಾರತ್ಗೆ ಎಷ್ಟೋ ಜನ ಕಾರಣಕರ್ತರಾಗಿದ್ದಾರೆ. ಇವತ್ತು ಕಾರ್ಯಕ್ರಮ ಒಂದರಲ್ಲಿ ಆ ಹೆಣ್ಮಗಳು ಎಲ್ಲಿದ್ಲು ಅಂತ ಗೊತ್ತಿಲ್ಲ, ಅದನ್ನ ರಿಸರ್ಚ್ ಮಾಡಿ ಕಂಡು ಹಿಡಿದು ನೀರಾ ಆರ್ಯ ಬಗ್ಗೆ ವಿಚಾರಪೂರ್ವಕವಾಗಿ ಇವಳು ಮೊದಲೇ ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬಹಳ ರಿಸರ್ಚ್ ಮಾಡಿ PhD ಮಾಡಿ ಸಾಂದರ್ಭಿಕವಾಗಿರ್ತಕ್ಕಂಥ ಸನಾತನ ಧರ್ಮದ ಬಗ್ಗೆ ವಿಚಾರ ಮಾಡ್ತಿದ್ರು. ಅದರಲ್ಲಿ ನೀರಾ ಆರ್ಯ ಬಗ್ಗೆನೂ ರಿಸರ್ಚ್ ಮಾಡಿ ಇಂಥವಳು ಒಂದು ಮಹಿಳೆ ವಿಶೇಷವಾಗಿ ನಮ್ಮಲ್ಲಿರ್ತಕ್ಕಂಥ ಸುಭಾಷ್ ಚಂದ್ರ ಬೋಸ್ಗೆ ಅಷ್ಟೊಂದು ಸಹಾಯ ಮಾಡೋದು ಒಂದು ಹೆಣ್ಣು ಇದ್ಲು ಅನ್ನೋದು ನಿಜವಾಗ್ಲೂ ನಮ್ಗೆ ಗೊತ್ತಿರಲಿಲ್ಲ. ಇವತ್ತು ಆ ಕಾರ್ಯಕ್ರಮ ನೋಡಿ ತುಂಬಾ ಸಂತೋಷ ಆಯ್ತು. ಒಂದು ಹೆಣ್ಣು ಮಗಳಿಗೆ ಇಷ್ಟೊಂದು ಗೋಳಿಕೊಂಡಿರ್ತಕ್ಕಂಥ ಭಾರತ ದೇಶದಲ್ಲಿ ನೀವೆಲ್ಲ ಮೀಡಿಯಾದವರು, ಸೋಷಿಯಲ್ ಮೀಡಿಯಾದವರು ಎಷ್ಟು ಜನ ಇದ್ದೀರಾ? ಸುಮ್ಮನೆ ಯಾವತ್ತಾದ್ರೂ ಬರ್ತೀರಾ, ಒಂದು ಯಾವುದೋ ಒಂದು ಪಿಕ್ಚರ್ ನೋಡ್ತೀರಾ, ಫಸ್ಟ್ ಕ್ಲಾಸಾಗಿ ಒಂದು ಲೈಕ್ ಹಾಕ್ತೀರಾ, 4 ರೀಲ್ ಆದ ತಕ್ಷಣ ಕಿವಿಗೆ ಮುಚ್ಕೊಂಡು ಆರಾಮಾಗಿ ಇದ್ಬಿಡ್ತೀರಾ. ಹಂಗಿದ್ದು ಪ್ರಯೋಜನ ಇಲ್ಲ. ಇನ್ನ ಮೇಲೆ ಭಾರತ ಸನಾತನ ಧರ್ಮದಲ್ಲಿರ್ತಕ್ಕಂಥ ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಗೌರವ ಇವತ್ತಿಗೂ ಇದೆ ಅಂದ್ರೆ ಅದು ಭಾರತ ನಾರಿಗೋಸ್ಕರ. ಅದರಲ್ಲಿ ಇವತ್ತು ಸುಭಾಷ್ ಚಂದ್ರ ಬೋಸ್ ನೆನ್ಸ್ಕೋಬೇಕು, ಸರ್ದಾರ್ ವಲ್ಲಭಾಯ್ ಪಟೇಲ್ ನೆನ್ಸ್ಕೋಬೇಕು, ಅಲ್ಲಿ ಸರೋಜಿನಿ ನಾಯ್ಡುನು ಜೊತೆಲಿ ಇರ್ತಕ್ಕಂಥವ್ರನ್ನ ಯಾರು ಕೇರೆ ಮಾಡಲ್ಲ. ನೆಹರು ಹೂ ಇಟ್ಕೊಂಡು ಹೋದ್ರು, ಅಲ್ಲಿ ಇಟಾಲಿಯ ಜೊತೆ ಹೊಟ್ಟೋದ್ರು, ಲಂಡನ್ಗೆ ಹೋದ್ರು, ಅಲ್ಲಿರ್ತಕ್ಕಂಥ ಕ್ವೀನ್ ಜೊತೆ ಹೊಟ್ಟೋದ್ರು, ಇಷ್ಟೇ ಆಗೋಯ್ತು ಜಗತ್ತು. ನಮ್ಮಲ್ಲಿ ಭಾರತ ದೇಶ ಯಾವತ್ತೂ ಪಕ್ಷಪಾತ ಆಗಬಾರ್ದು. ನಿಜವಾದ ಭಾರತ ದೇಶನ ಯಾರು ಆಳಿದ್ರು ಅಂಥ ಭಾರತ ದೇಶದಲ್ಲಿ ಆಳಿರ್ತಕ್ಕಂಥ ಬ್ರಿಟಿಷ್ನ ಒದ್ದು ಓಡಿಸಿರ್ತಕ್ಕಂಥದ್ದು ಬಹಳ ಸಂತೋಷ. ಅಂದ್ರೆ ಇಂಥ ಚಿಕ್ಕ ಚಿಕ್ಕ ಹಳ್ಳಿಲೂ ಎಷ್ಟೋ ಜನ ಹೆಣ್ಣು ಮಕ್ಕಳು ಕಷ್ಟಪಟ್ಟಿದ್ದಾರೆ, ಎಷ್ಟೋ ಜನ ಗಂಡು ಮಕ್ಕಳು ಕಷ್ಟಪಟ್ಟಿದ್ದಾರೆ, ಎಷ್ಟೋ ಜನ ಹಳ್ಳಿಯಲ್ಲಿರ್ತಕ್ಕಂಥವ್ರು ಯಾರೂ ಗುರ್ತಿಗೆ ಬರದೇ ಇರ್ತಕ್ಕಂಥವ್ರು ಇದ್ದಾರೆ ಅನ್ನೋದನ್ನ ಇವತ್ತು ನಾವು ನೋಡಿ ಸಂತೋಷ ಪಟ್ವಿ. ಆದ್ರೆ ಅಷ್ಟು ಗೋಳಿಕೊಂಡಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಇವತ್ತು ಭಾರತ ದೇಶದಲ್ಲಿ ಒಂದು ರಕ್ಷೆ ಸಿಗಬೇಕು ಅಂದ್ರೆ ಇವತ್ತು ನಾನು ಅದನ್ನೇ ಹೇಳೋದು, ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಗೌರವ ನೀವೇ ಕಾಪಾಡ್ಕೋಬೇಕು, ಹೊರಗಡೆ ಇರ್ತಕ್ಕಂಥ ಗೌರವ ನೀವೇ ಕಾಪಾಡ್ಕೋಬೇಕು. ಅದರಿಂದ ಒಂದು ವಿದೇಶದಲ್ಲಿ ಇರ್ತಕ್ಕಂಥ ಇವತ್ತು ಯಾರೇ ಹೆಣ್ಣು ಮಕ್ಕಳು ಬಂದು, ಫಾರಿನರ್ಸ್ ಬಂದ್ರು ಇಸ್ಕಾನಕ್ಕೆ ಸೇರ್ಕೊಂಡಾಗ ಏನ್ ನಿಮ್ಮ ಮಕ್ಕಳ ಹೆಸರು ಅಂದ್ರೆ ರಾಮ ಕೃಷ್ಣ ಅಂತಾರೆ. ಎಷ್ಟು ಚೆನ್ನಾಗಿ ಅವ್ರ ಹೆಸರು ಇಟ್ಕೊಂಡಿರ್ತಕ್ಕಂಥ ಹೆಸರನ್ನ ಗೋವಿಂದ ಅಂತ ಹೇಳ್ತಾರೆ. ನಮ್ಮವರು ಟಾಮಿ ಡಿಂಕಿ ಪಾಂಪಿ ಅಂತೆಲ್ಲ ಇಟ್ಕೊಂಡು ಹಾಳು ಮಾಡ್ತಾ ಇದ್ದೀರಾ ಸಂಸ್ಕಾರಗಳನ್ನ. ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ಸನಾತನ ಧರ್ಮದಲ್ಲಿ ವಿದೇಶದವರು ತಗೊಂಬಂದು ಒಂದು ಸಂಸ್ಕಾರವನ್ನ ಮಾಡ್ತಾ ಇರ್ಬೇಕಾದ್ರೆ ನಮ್ಮವ್ರು ಮಾಡಕ್ಕೇನ್ ರೋಗ? ಅಂಥ ಒಂದು ಸನಾತನ ಧರ್ಮದಲ್ಲಿ ನಾವು ಬೆಳೆದಿದ್ರೆ ಇವತ್ತು ನರೇಂದ್ರ ಮೋದಿ ಅಂತ ಒಳ್ಳೆ ಪ್ರಧಾನಮಂತ್ರಿ ನಮಗೆ ಸಿಕ್ಕಿದ್ದಾರೆ 15 ವರ್ಷಕ್ಕೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಅಲ್ಲ. ಅಂಥ ಒಂದು ಜೀವಂತ ಕಳೆ ಇವತ್ತಿಗೂ ಜೀವಂತವಾಗಿದೆ ಅಂದ್ರೆ ನಮ್ಮ ಭಾರತ ದೇಶ ಒಂದು 20 ಇಯರ್ಸ್ ಇಂದ ಡೆವಲಪ್ ಆಗಿದೆ ಅಂದ್ರೆ ಅದು ನರೇಂದ್ರ ಮೋದಿಯಿಂದ ಮಾತ್ರ.
ಅಂತಹ ಒಂದು ನರೇಂದ್ರ ಮೋದಿ ಅವರು ಕೂಡ ಇವರು ಅಪ್ರೋಚ್ ಮಾಡಿ, ನಿತಿನ್ ಗಡ್ಕರಿಗೆ ಅಪ್ರೋಚ್ ಮಾಡಿ ಎಲ್ರಿಗೂ ಆ ಚಿತ್ರವನ್ನ ತೋರಿಸಿ ಇಂಥ ಒಂದು ನೀರಾ ಆರ್ಯ ಬಗ್ಗೆ ವಿಚಾರ ತಿಳಿಸಿರ್ತಕ್ಕಂಥ ರೂಪಾಗೆ ಆಯುರ ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಈ ತರ ಒಂದು ಒಳ್ಳೆ ಚಿತ್ರಗಳನ್ನ ಕನ್ನಡಕ್ಕೆ ತರಬೇಕು. ಆಮೇಲೆ ನೀವು ಕೌಟುಂಬಿಕ ಚಿತ್ರಗಳನ್ನ ನೋಡ್ಬೇಕು. ಸುಮ್ಮನೆ ಮಾಲಲ್ಲಿ ಬಂದ್ಬಿಟ್ಟು ಯಾವುದೋ ವಿಶೇಷವಾಗಿರ್ತಕ್ಕಂಥ ಹೆಣ್ಮಕ್ಳನ್ನ ಇವತ್ತು ಅಷ್ಟು ದೌರ್ಜನ್ಯ ಮಾಡಿದ್ರು. ನೀವೇನ್ ಮಾಡ್ತೀರಾ ಗೊತ್ತಾ? ಅವಳು ಯಾವಳೋ ಕ್ಲಬ್ ಡ್ಯಾನ್ಸರ್ ಆಗ್ತಾ ಇರ್ತಾಳೆ, ಎಷ್ಟು ಬಟ್ಟೆ ಬಿಚ್ತಾ ಇರ್ತಾರೆ ಜನ ಜಾಸ್ತಿ ಆಗ್ತೀರಾ. ಅದೇ ಗೌರವದಿಂದ ಒಳ್ಳೆ ಬಟ್ಟೆ ಹಾಕೊಂಡ್ರೆ ಒಬ್ಳು ನೋಡೋರಿಲ್ಲ. ಅದಕ್ಕೆ ನಿಮ್ಮಲ್ಲಿ ಇರ್ತಕ್ಕಂಥದ್ದು ಇದೆಲ್ಲ ಬಿಟ್ಟು ಬಿಸಾಕಿ ಹೆಣ್ಣು ಮಕ್ಕಳ ಗೌರವನ ನೀವೇ ಕಾಪಾಡ್ಕೊಳ್ತಿದ್ರೆ ಇನ್ಯಾವುದೇ ರೀತಿ ಒಂದು ಕಾಪಾಡ್ತಾನೆ. ಅದಕ್ಕೆ ಹೆಣ್ಣು ಮಕ್ಕಳಿಗೆ ಮೊಟ್ಟ ಮೊದಲು ಆದ್ಯತೆ, ಬಾಯಲ್ಲಿ ಮಾತಾಡಲ್ಲ, ಗೌರವ ಕಾಪಾಡ್ಕೋಬೇಕು, ತಂದೆ ತಾಯಿನ ಗೌರವಿಸ್ಬೇಕು. ಎಷ್ಟು ಜನ ಹೆಣ್ಣು ಮಕ್ಕಳನ್ನ ನಿಮ್ಮ ಅಕ್ಕ ತಂಗಿಯರನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತೀರೋ ಹೊರಗಡೆ ಇರ್ತಕ್ಕಂಥ ಹೆಣ್ಮಕ್ಳನ್ನ ಅದೇ ಗೌರವ ನೋಡ್ಬೇಕು. ಅದಕ್ಕೆ ಸನಾತನ ಧರ್ಮದಲ್ಲಿ ಸಪ್ತಪದಿ ಅಂತ ಹೇಳೋದು. ಇಂಥದ್ದೆಲ್ಲ 7 ದಿವಸ ಮದುವೆ ಮಾಡ್ಕೊಂಡು ರೂಪಾ ಅಯ್ಯರು ಅವ್ರಿಗೆ ಯಜಮಾನರ ಜೊತೆ ಮದುವೆ ಅಂದ್ರೆ ಹೇಗಿರ್ಬೇಕು, ಜೀವನ ಅಂದ್ರೆ ಹೇಗಿರ್ಬೇಕು ಎಲ್ಲಾ ಮಾಡಿ ಸೋದಿ ಸಾಧನೆ ಮಾಡ್ಬಿಟ್ಲು. ಇವತ್ತು ಇದ್ದ ಒಂದು ಸಾಧನೆ ಒಳ್ಳೆ ಚೆನ್ನಾಗಾಗ್ಲಿ. ಆಮೇಲೆ ಪೈರಸಿ ಇಲ್ಲದೆ ಯಾವ ಕಾರಣಕ್ಕೂ ಪಿಕ್ಚರ್ಗಳನ್ನ ಥಿಯೇಟ್ರಿಗೆ ಬಂದು ಟಿಕೆಟ್ ತಗೊಂಡು ನೋಡ್ಬೇಕು, ಮೊಬೈಲಲ್ಲಿ ಮೊದಲೇ ನೋಡಬಾರ್ದು. ಇಂಥ ಚಿತ್ರಗಳನ್ನ kannada ಪ್ರೋತ್ಸಾಹ ಮಾಡ್ತಕ್ಕಂಥ ನೀವೆಲ್ಲರೂ ಮೊದಲು ವಿಡಿಯೋದಲ್ಲ ನೋಡೋದು, ಎಲ್ಲೋ ಕೂತ್ಕೊಂಡು ಆರಾಮ ಕೃಷ್ಣ ಅಂತ ಹೊರಗಡೆ ಬಂದು ನೋಡ್ಬೇಕು. ಆಮೇಲೆ ಕುಟುಂಬ ಪರಿವಾರ ಸಮೇತ ನೋಡಿ, ಅಜ್ಜಿ ತಾತ ಅಂದ್ರು ನಾವೆಲ್ಲ ಬಂದು ಥಿಯೇಟರ್ ಒಳಗೆ ಕೂತಿದೀವಿ ಅಂದ್ರೆ ಅಂತ ಚಿತ್ರಗಳನ್ನ ನೋಡಕ್ ಬರ್ತೀವಿ. ಯಾವುದೋ ಯಾವ ಕಾಲಕ್ಕೂ ಏನೋ ಚಿತ್ರಗಳನ್ನ ನೋಡಿದ್ರೆ ಚೆನ್ನಾಗಿರಲ್ಲ. ಅದಕ್ಕೆ ಇನ್ಮೇಲೆ ಒಳ್ಳೆ ಚಿತ್ರಗಳನ್ನ ತೆಗಿರಿ, ಒಳ್ಳೆ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಆಗ್ಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಈ ಎರಡು ಮಾತುಗಳನ್ನ ಮುಗಿಸ್ತೇನೆ.